ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು Sharmila Raju. Welcome to my YouTube channel. ಇವತ್ತಿನ ವ್ಲಾಗ್ ನನ್ನ wardrobe tour. ನನ್ನ ವಾರ್ಡ್ರೋಬಲ್ಲಿ ಎಲ್ಲ ಹೇಗಿದೆ ಮತ್ತು ಹೇಗೆ ಇಟ್ಕೊಂಡಿದ್ದೀನಿ ಅದೆಲ್ಲ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇವತ್ತು ಆನ್ಲೈನಲ್ಲಿ ಏನೇನು ತರಿಸಿದ್ದೆ, ಏನಕ್ಕೆ ತರಿಸಿದ್ದೆ, ಅದನ್ನೆಲ್ಲ ಹೇಗೆ ಇಡ್ತಿದ್ದೀನಿ ಅದನ್ನು ತೋರಿಸ್ತಾ ಇದ್ದೀನಿ. ಇದಾದ ನಂತರ wardrobe tour ಮಾಡಿಸ್ತೀನಿ. ಇದು ಒಂದು ಸ್ಮಾಲ್ ಸ್ಟೂಲ್. ಇದನ್ನು ಏನಕ್ಕೆ ತರಿಸಿದ್ದೀನಿ ಅಂತ ಅಂದರೆ, ಇದು ಫಸ್ಟ್ ಒಂದು ಸಲ ಅಮೆಜಾನಲ್ಲಿ ನಾನು ವ್ಯಾಸು ಮತ್ತು ಒಂದು ಪೇಪರು ಅಂತ ಬರುತ್ತಲ್ಲ, ಆ ಥರದ್ದು ಒಂದು ಬೊಕ್ಕೆ ತರಿಸಿದ್ದೆ, ಅದು ಫ್ಲವರ್ದು. ಅದೆಲ್ಲ ವ್ಯಾಸಲ್ಲಿಟ್ಟು ಹಾಗೆ ಮೂಲೆಯಲ್ಲಿ ಇಟ್ಟಿದ್ದೆ ಅದನ್ನು ವ್ಯಾಸ್ನ. ಅದಕ್ಕೊಂದು ಸ್ಟೂಲು ಚೆನ್ನಾಗಿರೋದು ಬೇಕಿತ್ತು ನನಗೆ. ತುಂಬ ಸರ್ಚ್ ಮಾಡ್ತಾಯಿದ್ದೆ, ಅದಕ್ಕೆ ಹೊಂದಿಕೆ ಆಗುವಂಥ ಸ್ಟೂಲ್ ಬೇಕು, ತುಂಬ ಪಾಲಿಷ್ ಇರಬೇಕು ಅಂತ ತುಂಬ ಸರ್ಚ್ ಮಾಡಿದಾಗ ನನಗೆ ಇದೊಂದು ಸ್ಮಾಲ್ ಸ್ಟೂಲು ಕಾಣಿಸ್ತು. ಇದು ತುಂಬ ಚೆನ್ನಾಗಿದೆ, ಬಟ್ ಪ್ರೈಸ್ ತುಂಬ ಹೈ ಅನ್ನಿಸ್ತು. ಆದರೂ ಪರವಾಗಿಲ್ಲ ತರಿಸೋಣ, ಬಟ್ ಒಂದು ಸಲ ಇನ್ವೆಸ್ಟ್ಮೆಂಟ್ ಅಲ್ವಾ ಅಂತ ತರಿಸ್ದೆ. ಬಟ್ ತುಂಬ ಖುಷಿ ಆಯಿತು, ತುಂಬ ನೈಸಾಗಿದೆ, ತುಂಬ ಪಾಲಿಷ್ ಎಲ್ಲ ಸಖತ್ತಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಸೊ ಇಟ್ಕೊಂಡೆ ಇದನ್ನು. ಈ ಥರ ಕಾಣುತ್ತೆ ನೋಡಿ. ವ್ಯಾಸ್ ಹಾಗೆ ಇಟ್ಟಿದ್ದೆ ಮೂಲೆಯಲ್ಲಿ, ಈಗ ಸ್ಟೂಲ್ ಮೇಲೆ ಇಟ್ಟಿದ್ದೀನಿ. ಇದೆಲ್ಲ ಚಿಕ್ಕ ಚಿಕ್ಕ ಬಾಸ್ಕೆಟ್ನ ತರಿಸಿದ್ದೀನಿ. ಇದೆಲ್ಲ ಏನಕ್ಕೆ ತರಿಸಿದ್ದೀನಿ, ಎಲ್ಲಿಟ್ಟಿದ್ದೀನಿ ಅಂತ ತೋರಿಸ್ತೀನಿ, ಏನಕ್ಕೆ ಯೂಸ್ ಆಗುತ್ತೆ ಅಂತ. ಇವೆಲ್ಲ ಆರ್ಗನೈಸರ್ ಬಾಕ್ಸ್ಗಳು, ಸ್ಮಾಲ್ ಸ್ಮಾಲ್ದು. ಇದು ಒಂದ್ಸಲ ತರಿಸಿದ್ದೆ, ನನಗೆ ತುಂಬ ಯೂಸ್ಫುಲ್ ಆಯಿತು ಅಂತೇಳಿ ಈಗ 3 ಬಾಕ್ಸಸ್ ತರಿಸಿದ್ದೀನಿ. ಮತ್ತು ಈ ಥರ ದೊಡ್ಡ ಬಾಕ್ಸು ಕೂಡ ತರಿಸಿದ್ದೀನಿ. ಇದು ಎಲ್ಲ ನನಗೆ ಈ ಥರ ಪರ್ಸು, ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಇಡಲಿಕ್ಕೆ ಚೆನ್ನಾಗಿದೆ, ತುಂಬ ಸ್ಪೇಸ್ ಇದೆ ಇದರಲ್ಲಿ. ಈ ಥರ ಸೈಜ್ ನೋಡಿ ತೋರಿಸ್ತಾ ಇದ್ದೀನಿ. ಇಷ್ಟು ಸೈಜ್ ಬರುತ್ತೆ. ಒಂದು ಸೈಡು 1.5 ಗೇಣು, ಎರಡು ಇನ್ನೊಂದು ಸೈಡು 2 ಗೇಣು ಬರುತ್ತೆ. ಅಂದರೆ 1 ಫೀಟು 3/4 ಫೀಟ್ ಆ ಥರ ಬರುತ್ತೆ. ನನ್ನ ವಾರ್ಡ್ರೂಪ್ ಈ ಥರ ಇದೆ. ನಾನು 2 ವಾರ್ಡ್ರೂಪ್ನ ಇದರಲ್ಲಿ ಯೂಸ್ ಮಾಡ್ತೀನಿ. 3ರಲ್ಲಿ 2 ನಂದು, ಒಂದು ಲಾಸ್ಟ್ ಆ ಕಡೆ ಇರೋದು ನಮ್ಮ ಮನೆ ಇರ್ತದ್ದು. ನಾನು ನನ್ನ 2 ವಾರ್ಡ್ರೂಪ್ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಎಲ್ಲ ನಾನು ಶಾಲ್ ಇಟ್ಟಿದ್ದೀನಿ, ಯಾರಿಗಾದರೂ ಬಂದವರಿಗೆ ಕೊಡೋಕ್ಕೆ ಗಿಫ್ಟು ಅಂತೇಳಿ ಶಾಲು. ಒಂದು ಕಡೆ ಎಲ್ಲ ರೇಷ್ಮೆ ಸೀರೆ ಇಟ್ಟಿದ್ದೀನಿ ಫುಲ್ ಮೇಲಿರೋ ಬಾಸ್ಕೆಟಲ್ಲಿ. ರೇಷ್ಮೆ ಸೀರೆ ಅಂದರೆ ಕಂಚಿಗೆ ವಾಪಸ್ ಕೊಡೋಕ್ಕೆ ಅಂತ ಇಟ್ಟಿರೋದದು, ಪ್ಯೂರ್ ಬೆಳ್ಳಿ ಇರುವಂಥ ಸೀರೆಗಳು. ನೆಕ್ಸ್ಟು ಬ್ಲ್ಯಾಕ್, ಇದು ಗ್ರೇ ಕಲರ್ ಬಾಸ್ಕೆಟ್ ಇದಾವಲ್ಲ, ಅದರಲ್ಲೆಲ್ಲ ಸ್ವೆಟರು ಆ ಥರದ್ದು ರೇರಾಗಿ ಯೂಸ್ ಮಾಡೋ ಅಂಥ ಐಟಮ್ಸ್ ಅಲ್ಲಿಟ್ಟಿದ್ದೀನಿ. ಮತ್ತು ಈ ರ್ಯಾಕಲ್ಲಿ ಸಿಟಿಗೆ ಹೋಗೋ ಚೂಡಿದಾರಗಳು ಆ ಥರದ್ದು ಇಲ್ಲಿಟ್ಟಿದ್ದೀನಿ.
ರೆಗ್ಯುಲರ್ ಯೂಸ್ ಮಾಡೋ ಅಂಥದ್ದೆಲ್ಲ ಸಿಟಿಗೆಲ್ಲ ಯೂಸ್ ಮಾಡೋದು ಇಲ್ಲಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಕೂಡ ಆರ್ಗನೈಸರ್ ಬಾಕ್ಸ್ ಇಟ್ಟಿದ್ದೀನಿ. ಇವು ತುಂಬ ಹೆಲ್ಪ್ಫುಲ್ ಆಯಿತು ನನಗೆ. ಒಂದು ಬಾಸ್ಕೆಟಲ್ಲಿ ಲೆಗ್ಗಿನ್ಸ್ ಎಲ್ಲ ಇಟ್ಟಿದ್ದೀನಿ. ಮತ್ತು ಇದರಲ್ಲಿ ಡೈಲಿ ಯೂಸ್ ಚೂಡಿದಾರ್ಗಳು ಮತ್ತು ಯೋಗ ಡ್ರೆಸ್ಗಳೆಲ್ಲ ಇಟ್ಟಿದ್ದೀನಿ ಇದರಲ್ಲಿ. ಮತ್ತು ಈ ಕಡೆ ಇದರಲ್ಲಿ ಅಂಬ್ರೆಲ್ಲ ಚೂಡಿಗಳೆಲ್ಲ ಇಟ್ಟಿದ್ದೀನಿ ಇದರಲ್ಲಿ. ಮೊದಲೆಲ್ಲ ಅಂಬ್ರೆಲ್ಲ ಚೂಡಿ ತುಂಬ ನನಗೆ ಇಷ್ಟ ಆಗ್ತಿತ್ತು, ಆ ಥರ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೆ. ಈಗ ಹಾಕ್ಕೊಳ್ಳೋದೇ ಇಲ್ಲ, ಯಾರಿಗೂ ಕೊಡೋಕ್ಕೂ ಮನಸ್ಸು ಬರೋದಿಲ್ಲ, ಹಾಕೋದು ಇಲ್ಲ. ಆ ಥರ ಆಗಿ ಹಾಗೆ ಇಟ್ಟಿದ್ದೀನಿ. ನೋಡೋಣ ಯಾವಾಗ ಮನಸ್ಸು ಬರುತ್ತೆ ಹಾಕ್ತೀನಿ. ನೆಕ್ಸ್ಟು ಅದರ ಕೆಳಗಿನ ಡ್ರಾದಲ್ಲಿ ಏನಿಟ್ಟಿದ್ದೀನಿ ತೋರಿಸ್ತೀನಿ. ಇದರೆಲ್ಲ ಸಿಟಿಗೆ ಹಾಕುವಂಥವೇ ಇದ್ದಾವೆ. ಇದರಲ್ಲೂ ಕೂಡ ಇದರಲ್ಲಿ ಪ್ಯಾಂಟಿಗೆ ಹಾಕೋ ಟಾಪ್ಸ್ ಇದೆ. ಪ್ಯಾಂಟ್ ಎಲ್ಲ ಇತ್ತೀಚೆಗೆ ಒಂದೆರಡು ಪ್ಯಾಂಟ್ ತೊಗೊಂಡೆ, ಅದಕ್ಕೆಲ್ಲ ಟಾಪ್ಸ್ ತೊಗೊಂಡಿದ್ದೀನಿ. ಈ ಕಡೆ ಬಾಸ್ಕೆಟ್ ಇದೆಲ್ಲ ಮುಂಚೆ ತೊಗೊಂಡಿದ್ದು, ಈಗ ಒಂದು 2 ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು ಆರ್ಗನೈಸರ್ ಬಾಕ್ಸಸ್ ಇವೆಲ್ಲ. ಇದರಲ್ಲೆಲ್ಲ ಇನ್ನರ್ ವೇರ್ಸ್ ಇಟ್ಕೊಂಡಿದ್ದೀನಿ. ಈ ಕಡೆ ಸಿಟಿಗೆ ಹಾಕೋ ಡ್ರೆಸ್ಗಳು ಮತ್ತು ಪ್ಯಾಂಟ್ದು ಟಾಪ್ಸು, ವೆಸ್ಟರ್ನ್ ಡ್ರೆಸ್ಸಸ್ ಎಲ್ಲ ಇದರಲ್ಲಿದೆ. ಈ ಡ್ರಾದಲ್ಲಿಟ್ಟಿದ್ದೀನಿ. ಈ ವಾರ್ಡ್ರೂಪ್ ಎಲ್ಲ ಡಿಸೈನ್ ನಾನೇ ಮಾಡಿದ್ದು. ನನಗೆ ಯಾವ ಥರ ಬೇಕು, ಯಾವ ಥಿಂಗ್ಸ್ನ ಇಟ್ಕೊಳ್ಳಿಕ್ಕೆ ನನಗೆ ಯಾವ ಥರ ಬೇಕು ಅಂತ ಪ್ಲ್ಯಾನ್ ಮಾಡಿಬಿಟ್ಟು ನಾನು ಡಿಸೈನ್ ಮಾಡ್ಕೊಂಬಿಟ್ಟು ನಮ್ಮ ಡಿಸೈನರ್ಗೆ ಹೇಳಿದ್ದು, ನನಗೆ ಈ ಪರ್ಟಿಕ್ಯುಲರಾಗೆ ನನಗೆ ಇದೇ ಥರನೇ ಬೇಕು ಅಂತ. ಈ ಡ್ರಾ ಇದು ಗ್ಲಾಸ್ದು ಇದು ಬರುತ್ತೆ, ಗ್ಲಾಸ್ ಡ್ರಾ ಅಂತ. ಇದರಲ್ಲೆಲ್ಲ ಪರ್ಸು, ಹ್ಯಾಂಡ್ ಪರ್ಸ್ ಎಲ್ಲ ಇಟ್ಟಿದ್ದೀನಿ. ಇದು ನೋಡಿ, ಚಿಕ್ಕ ಚಿಕ್ಕದು ಆರ್ಗನೈಸರ್ ಬಾಕ್ಸ್ ಇದೆಯಲ್ಲ, ಇದೆಲ್ಲ ಇಂಥದಕ್ಕೆ ಯೂಸ್ ಆಗುತ್ತೆ. ಈ ಬ್ಲೌಸ್ ಪೀಸ್ಗಳು, ಆಮೇಲೆ ಬಂದವ್ರಿಗೆ ಯಾರಾದರೂ ನಮ್ಮ ಮನೆ ಫ್ರೆಂಡ್ಸ್ ಆ ಥರ ಬಂದರೆ ಅವರಿಗೆ ಕೊಡೋಕ್ಕೆ ಗಂಡು ಮಕ್ಕಳಿಗೆ ಟವೆಲ್ಲು ಮತ್ತು ಬ್ಲೌಸ್ ಪೀಸ್ಗಳು. ಇದೆಲ್ಲ ನಾನು ತಂದು ಇಟ್ಕೊಂಡಿರೋದಲ್ಲ, ಅವರು ಇವರು ಕೊಟ್ಟಿರೋ ಬ್ಲೌಸ್ ಪೀಸ್ಗಳು. ಸೊ ಅದು ನಾನು ಸ್ಟಿಚ್ಚು ಮಾಡಿಸ್ಕೊಂಡಿಲ್ಲ, ಯಾರಿಗೂ ಕೊಡೋಕ್ಕೂ ಅದು ಅಷ್ಟು ಚೆನ್ನಾಗಿಲ್ಲ ಅವು. ಬಟ್ ಟವೆಲ್ಗಳೆಲ್ಲ ತಂದಿಟ್ಕೊಂಡಿದ್ದೀನಿ ಬಂದವ್ರಿಗೆ ಕೊಡಲಿಕ್ಕೆ ಅಂತ. ಆ ಥರ ಥಿಂಗ್ಸ್ಗಳು ಇಲ್ಲಿದ್ದಾವೆ. ಇದು ಚೆನ್ನಾಗಾಗುತ್ತೆ, ಚಿಕ್ಕ ಚಿಕ್ಕದಾಗಿದ್ರೂ ತುಂಬ ಚೆನ್ನಾಗಿ ಇಟ್ಕೊಳ್ಳೋಕೆ ಆರ್ಗನೈಸರ್ ಬಾಕ್ಸ್ ಚೆನ್ನಾಗಿದೆ ಇವು. ಸೊ ಇದೆಲ್ಲ ತೊಗೊಂಡಿದ್ದೀನಿ. ಇಲ್ಲೆಲ್ಲ ಬಂದವ್ರಿಗೆ ಕೊಡೋಕ್ಕೆ ಗಿಫ್ಟ್ ಐಟಮ್ಸ್ನೇ ಇಟ್ಟಿರೋದು. ಈ ಡ್ರಾದಲ್ಲೆಲ್ಲ ಗಿಫ್ಟ್ ಐಟಮ್ಸು. ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳು ಯಾರಾದರೂ ಮನೆಗೆ ರೇರಾಗಿ ಬರ್ತಾರಲ್ಲ ಅಂಥವ್ರಿಗೆ ಕೊಡಲಿಕ್ಕೆ, ತುಂಬ ದೂರಲಿಂದ ಬಂದವ್ರಿಗೆ ಕೊಡಲಿಕ್ಕೆ ಅಂತೇಳಿ ಅಲ್ಲಿಟ್ಟಿರೋದು. ಇದು ಬಾಸ್ಕೆಟ್ ತೋರಿಸಿದ್ನಲ್ಲ, ಅದು ತುಂಬ ಚೆನ್ನಾಗಿದೆ, ತುಂಬ ಕ್ವಾಲಿಟಿ ಚೆನ್ನಾಗಿದೆ ಇದು ಬಾಸ್ಕೆಟು. ನಿಮಗೆ ಬೇಕಂದರೆ ಹೇಳಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿದೆ ಮಾತ್ರ ಕ್ವಾಲಿಟಿ. ನಾನು ಮತ್ತೆ ತಿರ್ಗಾ ತರಿಸ್ಕೊಂಡೆ. ಇದು ಈ ಕಡೆದು ಇನ್ನೊಂದು ಸೆಕೆಂಡ್ ವಾರ್ಡ್ರೋಪು. ಈ ಎರಡು ವಾರ್ಡ್ರೋಪ್ ಮಾತ್ರ ನಾನು ಯೂಸ್ ಮಾಡೋದು. ಈ ಥರ ಬರುತ್ತೆ ಡಿಸೈನು. ಇದು ಅಷ್ಟೇ, ನಾನು ಯಾವ ಥರ ಥಿಂಗ್ಸ್ ನೀಡ್ತೀನಿ ಆ ಥರ ಮೆಸರ್ಮೆಂಟಲ್ಲಿ ವಾರ್ಡ್ರೋಪ್ ಮಾಡಿಸ್ಕೊಂಡಿದ್ದು. 8 ಫೀಟ್ ವಾರ್ಡ್ರೋಪು. ಮೇಲ್ಗಡೆ ಒಂದು ಬೆಡ್ ಹಾಕಿದ್ದೀವಿ, ಅಂದರೆ ಅದು ಮಡ್ಚಿಡೋ ಅಂಥ ಬೆಡ್ಡು. ಆಮೇಲೆ ಸ್ಯಾರಿಗಳೆಲ್ಲ ಇದು ಸಿಂಥೆಟಿಕ್ ಸ್ಯಾರಿಗಳನ್ನೆಲ್ಲ ನೇತಾಕಿರೋದು, ಹ್ಯಾಂಗ್ ಮಾಡಿರೋದು. ಇನ್ನು ಮೈಸೂರು ಸಿಲ್ಕು, ಕಂಚಿ ಸೀರೆಗಳೆಲ್ಲ ಈ ಇದರಲ್ಲಿ. ಇದು ಆರ್ಗನೈಸರ್ದು, ಇದು ಅಮೆಝಾನಲ್ಲೇ ತೊಗೊಂಡಿದ್ದು ಇದೆಲ್ಲ. ಇದರಲ್ಲೆಲ್ಲ ನಾನು ರೇಷ್ಮೆ ಸೀರೆಗಳ್ನ, ಚೆನ್ನಾಗಿರೋ ರೇಷ್ಮೆ ಸೀರೆಗಳ್ನೆಲ್ಲ ಇಟ್ಟಿದ್ದೀನಿ. ಇದು ಆರ್ಗನೈಸರ್ ಆ ಥರ, ಅದರಲ್ಲಿ ಏನು ಬೇಕೋ ಅದರಲ್ಲಿ ಇಟ್ಟಿದ್ದೀನಿ. ಇವೆಲ್ಲ ಬ್ಲೌಸ್ಗಳೆಲ್ಲ ಈ ಡ್ರಾದಲ್ಲಿ ಇಟ್ಟಿದ್ದೀನಿ. ಬ್ಲೌಸ್ಗಳನ್ನ ಅಂದರೆ ನಾನು ಡಿವೈಡ್ ಮಾಡಿಬಿಟ್ಟಿದ್ದೀನಿ, 4 ಥರ ಬ್ಲೌಸ್ ಡಿವೈಡ್ ಮಾಡಿದ್ದೀನಿ. ಒಂದು ಸಿಂಥೆಟಿಕ್ ಬ್ಲೌಸ್ ಥರ ಡಿಸೈನರ್ ಸೀರೆಗಳು, ಇನ್ನೊಂದು ಹಳೆ ಸೀರೆಗಳಿಗೆ ಬ್ಲೌಸ್ ಹಾಳಾಗಿರುತ್ತಲ್ಲ ಅವೆಲ್ಲ ಆ ಕಡೆ ಹೊಲ್ಸಿಟ್ಟಿದ್ದೀನಿ, ಅದು ಮಿಕ್ಸ್ ಮ್ಯಾಚ್ ಮಾಡಲಿಕ್ಕೆ ಅಂತ. ಇದೆಲ್ಲ ಕಂಚಿ ಸೀರೆ ಬ್ಲೌಸ್ಗಳು ಮತ್ತು ಇಳಕಲ್ ಸೀರೆ ಬ್ಲೌಸ್ಗಳೆಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಅಂದರೆ ನನಗೆ ಬೇಗ ಪಿಕ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ರೆಡಿ ಆಗುವಾಗ ಬ್ಲೌಸ್ಗಳು ಡಿವೈಡ್ ಆಗಿದ್ದರೆ ಗೊತ್ತಿಸಿಗುತ್ತವೆ ಅಂತ. ಇದೆಲ್ಲ ಮೈಸೂರು ಸಿಲ್ಕು, ಜಾರ್ಜೆಟ್ಟು, ಟಿಶ್ಯೂ ಸೀರೆಗಳೆಲ್ಲ ಒಂದು ಕಡೆ ಇಟ್ಟಿದ್ದೀನಿ ಬ್ಲೌಸ್ಗಳು. ಇದೆಲ್ಲ ಸ್ಯಾರಿ ಪಿಟಿಕೋಟ್ಸು ಈ ಥರ. ಇದು ಇಷ್ಟೇ ನಂದು ಇರೋದು. ನಾನಂದರೆ ಏನು ಯೂಸ್ ಮಾಡ್ತೀನಿ ಅವನ್ನ ಇಟ್ಕೊಳ್ತೀನಿ, ಯೂಸ್ ಮಾಡದೇ ಇರೋದನ್ನು ಕೊಟ್ಬಿಡ್ತೀನಿ. ಜಾಸ್ತಿ ಸ್ಟೋರ್ ಮಾಡೋಕ್ಕೋಗಲ್ಲ, ಸುಮ್ಮನೆ ವಾರ್ಡ್ರೂಪಲ್ಲಿ ಜಾಗ ಆಗಲ್ಲ ಅಂತೇಳ್ಬಿಟ್ಟು ನಾನು ಏನು ಯೂಸ್ ಮಾಡ್ತೀನೋ ಅವನ್ನ ಇಟ್ಕೊಳ್ತೀನಿ, ಯೂಸ್ ಮಾಡದೇ ಇರೋದೆಲ್ಲ ಕೊಟ್ಬಿಡ್ತೀನಿ. ಈ ಬಾಕ್ಸಲ್ಲಿ ಎಲ್ಲ ಹೊಸ ಸ್ಯಾರೀಸ್ ಇಟ್ಬಿಟ್ಟಿದ್ದೀನಿ. ಇದು ಆರ್ಗನೈಸರ್ ಬಾಕ್ಸು, ತುಂಬ ಇಷ್ಟ ಆಯಿತು ಅಂದಲ್ಲ, ಅದು ತರಿಸಿರೋದಿದು. ಈ ಥರ ಇದೆ ನನ್ನ wardrobe tour. ಹೇಗನ್ನಿಸ್ತು ಹೇಳಿ. ಇಲ್ಲಿ ಒಂದು ಬ್ಯಾಂಗಲ್ ಸ್ಟ್ಯಾಂಡ್ ಇದೆ, ಚೆನ್ನಾಗಿದೆ ಅದು. ಇದು ಕೂಡ ನಾನು ಅಮೆಜಾನ್ನಲ್ಲಿ ಒಂದು 3 ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು. ನನಗೆ ಇಷ್ಟ ಆಯ್ತಿದು, ಅಂದರೆ ವಾರ್ಡ್ರೋಪಲ್ಲಿ ಇಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತ. ಈ ಥರ ಇದೆ. ಇವೆಲ್ಲ ಸಿಂಥೆಟಿಕ್ ಸ್ಯಾರಿಗಳು, ಪ್ರಿಂಟೆಡ್ಡು, ಕಾಟನ್ನು ಎಲ್ಲನೂ ಹ್ಯಾಂಗ್ ಮಾಡಿದ್ದೀನಿ. ಇದು ಇವತ್ತಿನ ನನ್ನ ಲಾಗ್ ಆಗಿತ್ತು. ಈ ಬಾಸ್ಕೆಟಲ್ಲಿ, ಇದು ಆರ್ಗನೈಸರಲ್ಲಿ ಪ್ಲ್ಯಾಸ್ಟಿಕ್ದು ಕೆಲವೊಂದು ಐಟಮ್ಸ್ ಇಟ್ಕೊಂಡಿದ್ದೀನಿ. ರಬ್ಬರ್ ಬೆಂಡ್ಸು, ಬರ್ತ್ಡೇಗೆ ಹಾಕೋ ಅಂಥದ್ದೆಲ್ಲ, ಆ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ ಅದರಲ್ಲಿ. ಇದರೆಲ್ಲ ಮೈಸೂರು ಸಿಲ್ಕ್ ಸೀರೆಗಳು, ಕಂಚಿ ಸೀರೆಗಳು, ತುಂಬ ಕಾಸ್ಟ್ಲಿ ಸ್ಯಾರಿಗಳನ್ನೆಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಅಂದರೆ ನೋಡಿ, ಅಲ್ಲಿ ಒಂದು ಲೋಷನ್ಗಳಿಗೆ ಇಟ್ಟಿದ್ದೀನಿ, ಯಾಕಂದರೆ ಸಣ್ಣ ಸಣ್ಣ ಹುಳಗಳು ಆಗಿಬಿಡುತ್ತೆ ವಾರ್ಡ್ರೋಪಲ್ಲಿ ಅಂತೇಳ್ಬಿಟ್ಟು ನಾನು ಈ ಥರ ನಾಫ್ತಲಿನ್ ಬಾಲ್ಸ್ನ ಯೂಸ್ ಮಾಡ್ತೀನಿ. ಅದು ಬಟ್ಟೆಗೆ ತಾಕಿದರೆ ಬಟ್ಟೆ ಹಾಳಾಗ್ಬಿಡುತ್ತೆ ಅಂತ ಆ ಥರ ದೂರ ಇಟ್ಟಿರ್ತೀನಿ.
ಇದು ವಿಡಿಯೋ ಸೆಕೆಂಡ್ ಟೈಮ್ ಇದಾಗ್ಬಿಟ್ಟಿದೆ ಅನಿಸುತ್ತೆ. ಇವೆಲ್ಲ ಇಳಕಲ್ ಸೀರೆ, ಕಂಚಿ ಸೀರೆ ಬ್ಲೌಸ್ಗಳು. ಈ ಥರ ಡಿವೈಡ್ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ತುಂಬ ಈಸಿ ಆಗುತ್ತೆ. ನಾವು ಕಂಚಿ ಸೀರೆ ಉಟ್ಕೋಬೇಕು ಅಂದರೆ ಕಂಚಿ ಸೀರೆ ಬ್ಲೌಸ್ಗಳೆಲ್ಲ ಒಂದು ಕಡೆ ಇರುತ್ತೆ, ಮೈಸೂರು ಸಿಲ್ಕ್ ಉಟ್ಕೋಬೇಕಂದ್ರೆ ಮೈಸೂರು ಸಿಲ್ಕ್ ಬ್ಲೌಸ್ಗಳೆಲ್ಲ ಒಂದು ಕಡೆ ಇರುತ್ತೆ. ಸೊ ನಮಗೆ ಟೈಮ್ ತುಂಬ ಕನ್ವೀನಿಯೆಂಟ್ ಆಗುತ್ತೆ. ನಾವು ಆರ್ಗನೈಸ್ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬ ಈಸಿ ಆಗುತ್ತೆ, ಕೆಲಸ ತುಂಬ ಈಸಿ ಆಗುತ್ತೆ. ಎಲ್ಲಾದರೂ ರೆಡಿ ಆಗಲಿಕ್ಕೆ ಕಷ್ಟ ಅನ್ಸೋದಿಲ್ಲ. ಆಮೇಲೆ ನಮಗೂ ಕೂಡ ತುಂಬ ಖುಷಿ ಆಗುತ್ತೆ. ನಾವು ಮನೆಯಲ್ಲೇ ಜಾಸ್ತಿ ಕಳೆಯೋದ್ರಿಂದ ಮನೇನ ಚೆನ್ನಾಗಿಟ್ಕೊಂಡ್ರೆ ತುಂಬ ಅದರಿಂದ ಸಂತೋಷ, ನೆಮ್ಮದಿ ಎಲ್ಲ ಸಿಗುತ್ತೆ. ಯಾವ ವಸ್ತು ಎಲ್ಲಿದೆ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ನೀಟಾಗಿ ಇಟ್ಕೊಳ್ಳೋದ್ರಿಂದ. ಆಮೇಲೆ ಯಾವುದು ಬೇಡ, ಯಾವುದು ನಾವು ಯೂಸ್ ಮಾಡ್ತಿಲ್ಲ, ಆ ಥಿಂಗ್ಸ್ನ ನಾವು ತೆಗೆದ್ಬಿಟ್ಟು ಯಾರಿಗದು ಯೂಸ್ ಆಗುತ್ತೆ, ಯಾರಿಗೆ ಬೇಕಾಗಿರುತ್ತೋ ಅವರಿಗೆ ಕೊಡಬೇಕು. ಎಲ್ಲದನ್ನು ಹಾಗೆ ತುಂಬ ವರ್ಷ ನಾವೇ ಯೂಸ್ ಮಾಡದೇ ಇದ್ದರೂ ಇಟ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಅನಿಸುತ್ತೆ. ನನಗನ್ಸಿದ್ದು ನಾನು ಹೇಳ್ತೀನಿ. ನಾನು ಯಾವಾಗಲೂ ಹಾಗೆ ಮಾಡೋದು, ಏನು ಯೂಸ್ ಮಾಡ್ತೀನಿ ಅದಷ್ಟೇ. ಕೆಲವೊಂದು ತುಂಬ ಫೀಲ್ಸ್ ಇರುತ್ತಲ್ಲ ಅಂಥದನ್ನು ಮಾತ್ರ ಯೂಸ್ ಮಾಡದೇ ಇದ್ದರೆ ಇಟ್ಕೊಳ್ತೀನಿ. ಬಟ್ ಆದರೂ ಕೂಡ ಜಾಸ್ತಿ ನಾನು ಯೂಸ್ ಮಾಡದೇ ಇರೋ ವಸ್ತುಗಳನ್ನ ಇಟ್ಕೊಳ್ಳೋಕೆ ಹೋಗಲ್ಲ. ಇವೆಲ್ಲ ಸ್ಯಾರಿ ಕವರ್ಸ್ಗಳು, ಕಾಟನ್ ಬ್ಯಾಗ್ಸ್ಗಳವು, ಕೆಲವೊಂದು ಸೀರೆಗಳಿಗೆ ಹಾಗೆ ಇಡಲಿಕ್ಕೆ. ಇಷ್ಟೇ ನೋಡಿ, ನಮ್ಮದು ಮದುವೆಯಾಗಿ 25 ವರ್ಷ ಆಗಿದೆ. ಇಷ್ಟೇ ವಾರ್ಡ್ರೋಬಲ್ಲೇ ಇಟ್ಕೋಬೇಕು ಅಂತ ನಾನು. Thank you for watching friends.